ಪ್ರಿಯ ವೀಕ್ಷಕರೇ ನಮಸ್ಕಾರಗಳು. K J NEWS INDIA ಸ್ವಾಗತ ಸುಸ್ವಾಗತ. ಸವಿಸ್ತಾರವಾಗಿ ಸುದ್ದಿಗಳನ್ನು ನೋಡಬಹುದು. ಜಿಲ್ಲಾ ಆಡಳಿತ ಜಿಲ್ಲಾ ಪಂಚಾಯತ್ ಉತ್ತರ ಕನ್ನಡ ಜಿಲ್ಲೆ ಶಾಲಾ ಶಿಕ್ಷಣ ಇಲಾಖೆ ಶಿರಸಿ ಶೈಕ್ಷಣಿಕ ಜಿಲ್ಲೆ ಉತ್ತರ ಕನ್ನಡ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕಾರ್ಯಾಲಯ ಮುಂಡಗೋಡು ಕ್ಷೇತ್ರ ಸಮನ್ವಯಾಧಿಕಾರಿಗಳು ಕಾರ್ಯಾಲಯ ಹಾಗೂ ಮುಂಡಗೋಡು ತಾಲೂಕಿನ ಸಮೂಹ ಸಂಪನ್ಮೂಲ ಕೇಂದ್ರಗಳು ತಾಲೂಕಾ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳ ಎಲ್ಲಾ ಹಂತದ ಶಿಕ್ಷಕರಗಳ ಸಂಘಗಳು ಮುಂಡಗೋಡು ಇವರ ಸಂಯುಕ್ತಾಶ್ರಯದಲ್ಲಿ 14 ವರ್ಷಗಳ ವಯೋಮಿತಿಯೊಳಗಿನವರ ಪ್ರಾಥಮಿಕ ಶಾಲಾ ವಿದ್ಯಾರ್ಥಿಗಳು ಇಲಾಖಾ ಕ್ರೀಡಾಕೂಟ 2025-26 ದಿನಾಂಕ 9-9-2025 ಮಂಗಳವಾರ ಬೆಳಗ್ಗೆ 9:30 ಪ್ರಾರಂಭವಾಗಲಿದೆ. ಸ್ಥಳ ತಾಲೂಕಾ ಕ್ರೀಡಾಂಗಣ ಮುಂಡಗೋಡ, ಉತ್ತರ ಕನ್ನಡ ಜಿಲ್ಲೆ. ಉದ್ಘಾಟಕರು VS Patil ಮಾಜಿ ಶಾಸಕರು ಯಲ್ಲಾಪುರ ಕ್ಷೇತ್ರ ಹಾಗೂ ರಹೀಂ ಬಾನು ಕುಂಕರ್ ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷರು ಮತ್ತು ಜ್ಞಾನದೇವ ಗುಡಿಯಹಾಳ ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯರು ಹಾಗೂ ಶ್ರೀಮತಿ ಸುಮಾಜಿ ಜಿ ಬಿಇಒ ಪ್ರದೀಪ್ ಕುಲಕರ್ಣಿ ಅಧ್ಯಕ್ಷರು ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲೆಯ ಶಿಕ್ಷಕರ ಸಂಘ, ಸುಭಾಷ್ ದೋರಿ ಅಧ್ಯಕ್ಷರು ಕ ರಾ ಸ ನೌಕರರ ಸಂಘ, ರಮೇಶ್ ಅಂಬಿಗೇರ್ ಸಮನ್ವಯ ಅಧಿಕಾರಿಗಳು ಬಿಆರ್ಸಿ, ಆದಿಲ್ ಶಾ ಅಧ್ಯಕ್ಷರು ಉರ್ದು ಕೌನ್ಸಿಲ್, ಫಕೀರಸ್ವಾಮಿ ವರದಿ ಅಧ್ಯಕ್ಷರು ಜಿಪಿಟಿ ಸಂಘ, ಅಶೋಕ್ ಶಂಕರಿ ಕೊಪ್ಪ ದೈಹಿಕ ಶಿಕ್ಷಣರು ಪರಿವೀಕ್ಷಕರು, ಬಸವನಗೌಡರು ಅಧ್ಯಕ್ಷರು ಮುಖ್ಯ ಶಿಕ್ಷಕರ ಸಂಘ, ರಾಜೇಂದ್ರ ಗಾಣಿಗ ಅಧ್ಯಕ್ಷರು ದೈಹಿಕ ಶಿಕ್ಷಣ ಸಂಘ. ಸರ್ವರಿಗೂ ಸ್ವಾಗತ ಕೋರುವವರು ತಾಲೂಕಾ ಪ್ರಾಥಮಿಕ ಶಾಲೆ ಹಾಗೂ ಪ್ರೌಢಶಾಲೆಗಳ ಮುಖ್ಯ ಶಿಕ್ಷಕರುಗಳು ಹಾಗೂ ದೈಹಿಕ ಶಿಕ್ಷಣ ಶಿಕ್ಷಕರುಗಳು ಇವರೆಲ್ಲರ ಸಂಘಟನೆಗಳು ಮುಂಡಗೋಡ. ವರದಿಗಾರರು ಬಸವಂತಪ್ಪ ಆರ್ ಪೂಜಾ, KG news.
ಜಿಲ್ಲಾ ಪಂಚಾಯತಿ ಉತ್ತರ ಕನ್ನಡ ಜಿಲ್ಲಾ ಶಾಲಾ ಶಿಕ್ಷಣ ಇಲಾಖೆ ಶಿರಸಿ ಶೈಕ್ಷಣಿಕ ಜಿಲ್ಲೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಮುಂಡಗೋಡು, ಕ್ಷೇತ್ರ ಸಮನ್ವಯಾಧಿಕಾರಿಗಳು ಕಾರ್ಯಾಲಯ ಮುಂಡಗೋಡು ಹಾಗೂ ಮುಂಡಗೋಡು ತಾಲೂಕು ಸಮೂಹ ಸಂಪನ್ಮೂಲ ಕೇಂದ್ರಗಳು ತಾಲೂಕು ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ಎಲ್ಲ ಹಂತದ ಶಿಕ್ಷಕರುಗಳು ಸಂಘಗಳ ಮುಂಡಗೋಡ ಇವರ ಸಂಯುಕ್ತ ಆಶ್ರಯದಲ್ಲಿ 14 ವರ್ಷದ ವಯೋಮಿತಿಯೊಳಗಿನವರ ಕ್ರೀಡಾಕೂಟವನ್ನು ಎಲ್ಲರೂ ಸೇರಿ ಉದ್ಘಾಟನೆ ಮಾಡಲತ್ತು ಅತಿ ಸಂತೋಷವೆನಿಸಿದೆ. ವೇದಿಕೆ ಮೇಲಿದ್ದಂಥ ನಮ್ಮ ಪಟ್ಟಣ ಪಂಚಾಯತಿ ಉಪಾಧ್ಯಕ್ಷರಾದಂಥ ರಹಿಮಾನ್ ಕುಂಕೂರವರೇ, ಹಿರಿಯರಾದಂಥ ರಾಮಕೃಷ್ಣ ಮೂಲಿಮನಿಯವರೇ, ಇನ್ನೊಬ್ಬ ಹಿರಿಯರಾದಂಥ ಜ್ಞಾನದೇವ್ ಉಡಾಳವರೇ, ಶಿಕ್ಷಣ ಅಧಿಕಾರಿಗಳಂಥ ಸುಮಾ ಅವರೇ, ಎಲ್ಲ ಶಿಕ್ಷಣ ಶಿಕ್ಷಕರೇ ಮತ್ತು ಶಿಕ್ಷಕಿಯರೇ, ಮುದ್ದು ಮಕ್ಕಳೇ, 14 ವರ್ಷದ ಮಕ್ಕಳ ಕ್ರೀಡಾಕೂಟ. ಮಕ್ಕಳು ಸಣ್ಣ ಏಜ್ನಲ್ಲಿ ಬಹಳಷ್ಟು ಪ್ರಯತ್ನವನ್ನ ಮಾಡ್ತಾರೆ. ತುಂಟಾಟ ಇಂಟಾಟ ಸಾಕಷ್ಟು ಇರೋದ್ರಿಂದ ಮಕ್ಕಳು ಹೆಚ್ಚು ಕ್ರೀಡೆಯಲ್ಲಿ ಭಾಗವಹಿಸುವಂಥದ್ದನ್ನ ಮಾಡಬೇಕು. ಈಗಿನ ಮಕ್ಕಳು ಬರೇ ಮೊಬೈಲ್ ನೋಡೋದ್ರಲ್ಲಿ ಮಗ್ನರಾಗಿರ್ತಾರೆ. ಮೊಬೈಲು ಅಷ್ಟೇ ಜೀವನಕ್ಕೆ ಹಾನಿಕರ. ಮೊಬೈಲ್ಗಿಂತ ಏನು ನೀವು ಅಭ್ಯಾಸ ಮಾಡುವಂಥದ್ದು, ಕ್ರೀಡೆಯಲ್ಲಿ ಭಾಗವಹಿಸುವಂಥದ್ದನ್ನು ಮಾಡಬೇಕು. ಹಿಂದೆ ನಾವೆಲ್ಲ ಸಣ್ಣವರಿದ್ದಾಗ 2 ತಿಂಗಳು ರಜೆ ಕೊಟ್ಟರೆ ನಾವು ಹಳ್ಳಿಯಲ್ಲಿ ಇರ್ತಿದ್ವಿ. ಈಗ ರಜೆ ಕೊಟ್ಟರು ಮಕ್ಕಳಿಗೆ ಬರೀ ಟ್ಯೂಷನ್ನು ಟ್ಯೂಷನ್ನು, ದೈಹಿಕವಾಗಿ ಆ ಮಕ್ಕಳ ಶ್ರಮನೇ ಇರಂಗಿಲ್ಲ. ಹಿಂಗಾಗಿ ಫುಡ್ಡು ಈಗೆಲ್ಲ ಕ್ರಿಮಿನಾಶಕ ಹೊಡೆಯೋದ್ರಿಂದ ಫುಡ್ಡಿನಲ್ಲಿ ಸತ್ವ ಕಮ್ಮಿ ಇರೋದ್ರಿಂದ ಸರ್ಕಾರ ಸಾಕಷ್ಟು ಪೌಷ್ಟಿಕ ಆಹಾರವನ್ನು ಮಕ್ಕಳಿಗೆ ಕೊಡ್ತಾ ಇದೆ. ಮಕ್ಕಳು ಕ್ರೀಡೆಯಲ್ಲಿ ಭಾಗವಹಿಸುವಂಥದ್ದನ್ನು ಮಾಡಬೇಕು. ಏನು ವಿದ್ಯಾಭ್ಯಾಸದ ಜೊತೆ ಏನು ನೀವು ಕ್ರೀಡೆಯಲ್ಲಿ ಭಾಗವಹಿಸ್ತೀರೋ ನಿಮ್ಮ ಮುಂದಿನ ಜೀವನ ಆರೋಗ್ಯಕರ ಇರಲಿಕ್ಕೆ ಸಾಧ್ಯ. ಬಹಳಷ್ಟು ಸೋಲು ಈಗ ವಲಯ ಮಟ್ಟದಲ್ಲಿ ಮುಗಿದು ಈಗ ನೀವೆಲ್ಲ ತಾಲೂಕು ಮಟ್ಟಕ್ಕೆ ಬಂದಿರಿ. ತಾಲೂಕು ಮಟ್ಟದಲ್ಲಿ ಗೆದ್ದಂಥವ್ರು ಜಿಲ್ಲಾ ಮಟ್ಟ, ಜಿಲ್ಲಾದಲ್ಲಿ ಗೆದ್ದವರು ರಾಜ್ಯ ಮಟ್ಟ. ಯಾರು ಸೋತ್ವಿ ಅಂತೇಳಿ ನಾವು ಇದನ್ನು ಮಾಡ್ದೆ ಮತ್ತೆ ಗೆದಿಲಿಕ್ಕೆ ಪ್ರಯತ್ನವನ್ನ ಮಾಡಬೇಕು. ಉದಾಹರಣೆ ಅಂದ್ರೆ ನಾವ ಒಂದ ಸಲ ಗೆದ್ರು ಸೋತ್ರು ಮರೆತು ಪ್ರಯತ್ನ ಮಾಡೇ ಮಾಡತ್ತೀವಿ, ಮಾಡೇ ಮಾಡತ್ತೀವಿ. ಹಂಗ ನೀವು ಪ್ರಯತ್ನವನ್ನ ಮಾಡುವಂಥದ್ದನ್ನ ಮಾಡಬೇಕು. ಮಕ್ಕಳಲ್ಲಿ ತಂದೆ ತಾಯಿ ಪರ್ಸೆಂಟೇಜ್ ಹೆಚ್ಚು ತೆಗಿಬೇಕು ನನ್ನ ಮಗ ಅನ್ನೋದ್ರಿಂದ ಮಕ್ಕಳಿಗೆ ಸಾಕಷ್ಟು ಟ್ಯೂಷನ್ನು ಅದು ಇದು ಕೊಟ್ಟು, ಅದು ತಂದೆ ತಾಯಿದು ಒಟ್ಟು ಶ್ರಮ ಇದ್ದೇ ಇರ್ತೈತಿ. ಅದಕ್ಕೆ ತಂದೆ ತಾಯಿಯಲ್ಲಿ ಮಕ್ಕಳು ಪರ್ಸೆಂಟೇಜ್ ಹೆಚ್ಚು ಪಡಿಬೇಕನ್ನೋದೊಂದೇ ಆಸೆ ಇರೋದ್ರಿಂದ ಕ್ರೀಡೆಯಲ್ಲಿ ಭಾಗವಹಿಸೋದು ಭಾಳಷ್ಟು ಮಕ್ಕಳು ಕಮ್ಮಿ ಮಾಡ್ತಾರೆ. ಆದರೆ ಈ ವಯಸ್ಸಿನಲ್ಲಿ ನೀವು ಎಷ್ಟು ಕೆಲಸ ಮಾಡಿದರೂ ನಿಮ್ಗೆ ಶ್ರಮ ಸುಸ್ತು ಅನ್ನೋದೇ ಇರಂಗಿಲ್ಲ. ಆ ನಿಟ್ಟಿನಲ್ಲಿ ಮಕ್ಕಳು ಕ್ರೀಡೆಯನ್ನು ನೀವು ಜಿಲ್ಲಾ, ತಾಲೂಕು, ಜಿಲ್ಲಾ, ರಾಜ್ಯ, ರಾಷ್ಟ್ರ ಮಟ್ಟಕ್ಕೂ ನೀವು ಹೋಗುವಂಥ ಕೆಲಸವನ್ನು ಮಾಡಬೇಕು. ಸಾಕಷ್ಟು ನಮ್ಮ ದೇಶ ಯುವಕರು ಹೊಂದಿದಂಥ ದೇಶ. ಕ್ರೀಡೆಯಲ್ಲಿ ನಾವಿನ್ನೂ ಸಾಕಷ್ಟು ಸಾಧನೆಯನ್ನು ಮಾಡಬೇಕಾಗೈತಿ. ಅದನ್ನು ಮಾಡುವಂಥ ಕರ್ತವ್ಯ ನಮ್ಮ ಈಗಿನ ವಿದ್ಯಾರ್ಥಿಗಳು. ಅದನ್ನು ನೀವೆಲ್ಲ ಮಾಡ್ತೀರಿ ಅಂತೇಳಿ ನಿಮಗೆಲ್ಲರಿಗೂ ಶುಭವನ್ನು ಕೋರಿ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈ ಒಂದು ಮುಖ್ಯವಾಗಿ ದೇಹ ಹಾಗೂ ಮನಸ್ಸನ್ನು ಕೇಂದ್ರೀಕರಿಸಿ ಆರೋಗ್ಯಯುತವಾಗಿ ಬೆಳೆಯಲಿಕ್ಕೆ ಸಹಕಾರಿಯಾಗಿರ್ತಕ್ಕಂಥ ಈ ಕ್ರೀಡೆಗೆ ತಾವೆಲ್ಲರೂ ಕೂಡ ಭಾಗವಹಿಸಿ ಮುಂದಿನ ಒಂದು ತಮ್ಮ ಒಂದು ಯಶಸ್ವಿ ಜೀವನವನ್ನು ಮುನ್ನಡೆಸಲಿಕ್ಕೆ ಸಹಾಯಕ ಆಗತ್ತೆ ಅಂತಕ್ಕಂಥ ಕಿವಿ ಮಾತನ್ನು ಹೇಳಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ವಿ.ಎಸ್. ಪಾಟೀಲ್, ಮಾಜಿ ಶಾಸಕರು, ಯಲ್ಲಾಪುರ ವಿಧಾನಸಭಾ ಕ್ಷೇತ್ರ, ಮುಂಡಗೋಡ್ರವರಿಗೆ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಈ ತಾಲೂಕಾ ಮಟ್ಟದ
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.